ಬೀರವನ ನಮ್ಗೆ ಏನಕ್ಕೆ ಕೊಂದ್ಬಿಟ್ರೆ
ಸ್ಟೈಲ್ ಇದು, ಸ್ಟೈಲ್ ಇದು, ಸ್ಟೈಲ್ ಇದು.
ಹೇಳ್ರಾ? ಅಯ್ಯೋ, ದುಡ್ಡೆಲ್ಲ ತಗೊಂಡು ದುಡ್ಡೆಲ್ಲ ತಗೊಂಡು
ಜೋಬ್ಗೆ ಹಾಕೊಳ್ಳೋಣ ಅಂತ, ಜೋಬ್ಗೆ ಹಾಕೊಳ್ಳೋಣ ಅಂತ, ಜೋಬ್ಗೆ ಹಾಕೊಳ್ಳೋಣ ಅಂತ, ಜೋಬ್ಗೆ ಹಾಕೊಳ್ಳೋಣ ಅಂತ.
ಬೇಕೋ ಬೇಡವಾ ಕೆಲಸ? ಹೋಗು, ರಿಜೈನ್. ಸರ್ ಹೇಳಿ ಸುಮ್ಮನೆ ಸಾರ್. ಸರಿ, ಓಕೆ, ನಿಮ್ಮ ಹೆಸರು ಹೇಳಿ.
ಹಾಂ, ಹೇಳಿ. ಸಾಗರ್ ಅಂತ.
ಸಾಗರ್, ಸಖತ್ತಾಗಿದೆ ಹೆಸರು.
ಹಾಂ ಹಾಂ
ಓಕೆ ಸಾಗರ. ಓಕೆ ಸರ್, ನೀವೇನಾದ್ರೂ ಒಂದ್ ದಿವ್ಸಕ್ಕೆ ಪ್ರೈಮ್ ಮಿನಿಸ್ಟರ್ ಆದ್ರೆ ಏನ್ ಇಂಪ್ರೂವ್ಮೆಂಟ್ ಮಾಡ್ಬೋದು ಇಂಡಿಯಾಲಿ?
ಹಾಂ.
ನೀವು ಪ್ರೈಮ್ ಮಿನಿಸ್ಟರ್ ಆದ್ರೆ ಏನ್ ಮಾಡ್ತೀರಾ?
ಏನು ಮಾಡ್ಬೋದು ಅಂದರೆ
ಏನ್ ಮಾಡ್ಬೋದು ಯೋಚನೆ ಮಾಡಿ.
ಯಾವ ಥರ ಹೇಳಿ ನಿಮಗೆ?
ಯಾವ ಥರದ ಅದೇ ಮಾಮೂಲಿ ಹೆಂಗ್ ಹೇಳ್ತೀರಾ ಹಂಗೆ ಕರಪ್ಷನ್ ನಿಲ್ಲಿಸ್ತೀರಾ?
ಕರಪ್ಷನ್ ನಿಲ್ಲಿಸ್ಬೋದು ಒಂದು ಸ್ವಲ್ಪ. ಹಾಂ, ಅದೇ ಮೇನ್ ಪೋವರ್ಟಿ, ಅದೇ ಬಡವ್ರು ಅಂಥವ್ರಿಗೆ ಅದು free education.
ಮತ್ತೆ ಏನ್ ಇಂಪ್ರೂವ್ಮೆಂಟ್ ಮಾಡ್ಬೋದು? Education good, okay.
ಹಾಂ, health main, education health main avoid ಮಾಡ್ತೀನಿ.
Health okay, health main ಫ್ರೀಯಾಗಿ ಮಾಡ್ತೀರಾ?
ಅವೆರಡು ಫ್ರೀ ಮೇನ್ ಅವೆರಡೇ ಸರ್.
ಸೊ ಮತ್ತೆ ನೆಕ್ಸ್ಟ್ ಏನು ಮಾಡ್ತೀರಾ? ಇನ್ನು ಏನೇನಿದೆ ನೋಡಿ, ಯೋಚನೆ ಮಾಡಿ ಒಂದ್ಸತಿ.
ಅದರಿಂದನೇ ಇರೋದಲ್ವ ಹಿಂದೆ ಇರೋದು ನಮ್ಮ ಜನ
ನಮ್ಮ ಇಂಡಿಯಾದಲ್ಲಿ ಏನೇನು ಪ್ರಾಬ್ಲಮ್ ಇದೆ ಒಂದ್ಸತಿ ಯೋಚನೆ ಮಾಡಿ, ಒಂದು ಸೆಕೆಂಡ್.
ಸರ್. ಮೇನ್ ಇರೋದೇ ಅದು, ಮೇನ್ ಎಜುಕೇಷನಿಂದ ಲ್ಯಾಕ್ ಆಗಿದೆ.
ಎಜುಕೇಷನ್ನು, ಹೆಲ್ತು,
ಹಾಂ, ಹೆಲ್ತು ಇವೆರಡು ಫ್ರೀ ಕೊಟ್ರೆ ಎಲ್ಲ ಚೆನ್ನಾಗಿರುತ್ತಲ್ವಾ?
ಹೌದು,
ಈ ಬೇಡದೇ ಇರೋದು ಇದು ಯಾವುದೋ ಬಸ್ಸು ಅದೆಲ್ಲ ಬೇಕಾಗಿತ್ತು ನಮಗೆ. ಮೇನ್ ಇರೋದೇ ಇದು.
ಬೇಡ ಅಂತೀರಾ?
ಹೌದು
ನೀವು ಮಿನಿಸ್ಟರ್, ಪ್ರೈಮ್ ಮಿನಿಸ್ಟರ್ ಆದ್ರೆ ಹಂಗಾರೆ ಬಸ್ಗಳು ಕ್ಯಾನ್ಸಲ್ ಮಾಡಿಸ್ಬಿಡ್ತೀರ ಎಲ್ಲ,
ಸರ್, ಮೇನ್ ಎಜುಕೇಷನ್ನು ಮತ್ತು ಇದು ಹೆಲ್ತ್ ಕೊಟ್ಟರೆ ಜನಕ್ಕೆ ಇನ್ನೇನು ಬೇಡ ಸರ್, ಅದೇ ಸಾಕು ಅಷ್ಟೇ.
ಹೆಲ್ಪ್ ಆಗುತ್ತೆ ಅಂತೀರಾ? ಸೊ ನೀವು ಮಿನಿಸ್ಟರ್ ಆದ್ರೆ ಮಾಡೋದು ಅಷ್ಟೇ, ಎರಡೇ, ಹೆಲ್ತು, ಎಜುಕೇಷನ್ನು.
ಹೌದು, ಅದು ನಿಜ. ಹೌದು ಹೌದು, ಎಜುಕೇಷನ್ ಹೌದು.
ಸೊ ಅದು ಬಿಟ್ಟು ಇನ್ನೇನು ಮಾಡೋಕ್ಕೋಗಲ್ಲ ಅಂತೀರಾ?
ಇಲ್ಲ ಇಲ್ಲ, ಸಾಕು ಸರ್ ಅಷ್ಟು. ಮೇನ್ ಜನಕ್ಕೆ ಅಷ್ಟು ಕೊಟ್ಟರೆ ಸಾಕು, ಮಿಕ್ಕಿದ್ ನೋಡ್ಕೊತಾರೆ ಅವರೇನೆ.
ಅವರೇ ನೋಡ್ಕೋತಾರಂತೀರಾ?
ಹೌದು, ಹ್ಞೂ,
ನೀವು ಒಂದು ಮಿನಿಸ್ಟರ್ ಆದರೆ ಒಂದು ದಿವಸದಲ್ಲಿ ಇಷ್ಟು ಮಾಡ್ಬಿಡ್ತೀರಾ, ಅದು ಬಿಟ್ಟು ಇನ್ನೇನು ಮಾಡೋಕ್ಕೋಗಲ್ಲ, ಸಾಕಂತೀರಾ?
ಹೌದು ಹೌದು, ಸಾಕು, ಅಷ್ಟಿದ್ರೆ ಸಾಕು ಸರ್. ಹಾಂ, ಅದೇ ಖುಷಿ.
Okay brother, thank you, thank you bro.
Thank you sir.
ಅಣ್ಣ ಬಂದ ನೋಡಿ. ಅಣ್ಣ ನಮಸ್ತೆ ಅಣ್ಣ, ಬನ್ನಿ ಬನ್ನಿ ನಿಂತ್ಕೊಳ್ಳಿ ಅಣ್ಣ. ಆಯ್ತಣ್ಣ ಟಿಫನು?
ಆಯಿತು ಸರ್.
ಓಕೆ, ತಮ್ಮ ಹೆಸರಣ್ಣ?
ಬಸವರಾಜ್ ಅಂತ.
ಬಸವರಾಜು. ಅಣ್ಣ, ನೀವೇನಾದರೂ ಒಂದು ದಿವ್ಸಕ್ಕೆ ಪ್ರೈಮ್ ಮಿನಿಸ್ಟರ್ ಆದರೆ ನಮ್ಮ ಭಾರತದಲ್ಲಿ ಏನೇನು ಬದಲಾವಣೆ ಮಾಡ್ತೀರಾ? ಒಂದು ದಿವ್ಸಕ್ಕೆ ಪ್ರೈಮ್ ಮಿನಿಸ್ಟರ್ ಆದರೆ
ಏನು ನಾವೇನು
ಹೇಳಿ, ಏನು ಮಾಡ್ಬೋದು ನೀವು? ಏನು ಮಾಡ್ಬೋದು ಅನ್ಸುತ್ತೆ? ಏನು ತೊಂದರೆ ಇದೆ ನಮ್ಮ ಭಾರತ ದೇಶದಲ್ಲಿ?
ಏನು
ಏನೇನು ಆಗಬೇಕು ಮುಂದೆ?
ಎಲ್ಲ ಬಡವರೇ ಇದ್ದಾರೆ.
ಬಡವರಿದ್ದಾರೆ, ಬಡವ್ರನ್ನ ಉದ್ಧಾರ ಮಾಡ್ತೀರಾ?
ಹಾಂ ಹಾಂ,
ಹಾಂ, ಮತ್ತೆ ಅದ್ಬಿಟ್ಟು? ಹಾಂ ಹೇಳಿ, ಅದ್ಬಿಟ್ಟು ಮತ್ತೇನು ಮಾಡ್ತೀರಾ?
ಅದು ಬಿಟ್ಟು ಏನು ಮಾಡೋದು?
ಪ್ರೈಮ್ ಮಿನಿಸ್ಟರ್ ನೀವು ಒಂದ್ ದಿವ್ಸದ ಪ್ರೈಮ್ ಮಿನಿಸ್ಟರ್ ಆಗಿದ್ದೀರಾ ಅಷ್ಟೇ, ಅದ್ಬಿಟ್ಟು ಇನ್ನೇನು ಮಾಡಲ್ವಾ?
ಬಡವ್ರಿಗೆ ಬಡವ್ರಿಗೆಲ್ಲ ಸಹಾಯ ಮಾಡ್ಬೇಕು ಅಷ್ಟೇ, ಇನ್ನೇನು ಮಾಡೋದು?
ಇನ್ನೇನೇನು ತೊಂದರೆ ಇದೆ ನಮ್ಮ ಭಾರತ ದೇಶದಲ್ಲಿ ನಿಮ್ಗೆ ಗೊತ್ತಿರುತ್ತೆ?
ಎಲ್ಲ ದುಡ್ಡಿಗೆ ತೊಂದರೆ ಇದೆ, ಎಲ್ಲದಕ್ಕೂ ತೊಂದರೆ ಇದೆ,
ದುಡ್ಡಿಗೆ ತೊಂದರೆ ಇದೆ, ಆಮೇಲೆ ಇನ್ನೇನಕ್ಕೆ ತೊಂದರೆ ಇದೆ?
ಎಲ್ಲದಕ್ಕೂ ತೊಂದರೆನೇ.
ಎಲ್ಲದಕ್ಕೂ ತೊಂದರೆ ಇದೆ. ಬಟ್ ಏನಾದರೂ ಒಂದು ಮಾಡ್ತೀರಾ? ಬಡವರು ಸಹಾಯ ಮಾಡ್ತೀರಾ ಅಷ್ಟೇ ಪ್ರೈಮ್ ಮಿನಿಸ್ಟರ್ ಆದ್ರೆ. ನೀವು ನಿಮ್ಗೇನು ಏನು ಮಾಡೋದಿಲ್ವಾ?
ನಮಗೇನು ಮನೆ ಇರೋ ಮನೆಯೇ ಕಿತ್ಕೊಂಡ್ಬಿಟ್ರು.
ಯಾರು ಕಿತ್ಕೊಂಡ್ರು?
ಇಲ್ಲಿ ನಾವು ಭೋಗಿಕ್ಕಿದ್ವಿ 3 ಲಕ್ಷಕ್ಕೆ, ಹೋಯ್ತು ಮನೆ.
ಹಾಂ ಹಾಂ, ಹೌದಾ?
ಬ್ಯಾಂಕ್ನವ್ರು ಬಂದು ನಮ್ಮ ಮನೆ ಸಾಮಾನೆಲ್ಲ ಈಚೆ ಹಾಕ್ಬಿಟ್ರು.
ಯಾಕೆ ಯಾಕೆ ಯಾಕೆ?
ಕೇರ್ ಆಫ್ ಫುಟ್ಪಾತ್ ಆಗಿದ್ವಿ ಈಗ. ಬ್ಯಾಂಕ್ನವ್ರು ದುಡ್ಡು ಕಟ್ಟಿಲ್ಲ ಅವರು, ಇದು ಮಾಡೋದವ್ರೆ.
ಹಾಂ, ಅಯ್ಯೋ, ಆ ಮನೆಯವರು. ಬಟ್ ನಿಮ್ಮ ದುಡ್ಡು ನಿಮ್ಗೆ ವಾಪಸ್ ಬಂತ ಇಲ್ಲೋ?
ಹಾಂ, ಇಲ್ಲ ಹೋಯ್ತು 3 ಲಕ್ಷ.
ಅಯ್ಯೋ, 3 ಲಕ್ಷ ಹೋಗ್ಬಿಡ್ತಾ?
ಹಾಂ,
ಹ್ಞೂ, ಸರಿ ಸರಿ, ಹೋಗಿ ಕಂಪ್ಲೇಂಟ್ ಹಾಕಿ ಮಾಡಿ.
ಏನು ಮಾಡಿದ್ರು ಏನು ಮಾಡಿದ್ರು ಇಲ್ಲ.
ಹಾಂ, ಹೌದಾ? ಸರಿ ಸರಿ, ಓಕೆ ಯಜಮಾನ್ರೆ, ಒಳ್ಳೇದಾಗಲಿ, ಒಳ್ಳೇದಾಗತ್ತೆ ಬಿಡಿ.
ಅಲ್ಲ, ಕಷ್ಟ ಇವಾಗ ಇವೆಲ್ಲ ಕಷ್ಟನೇ. ಸರ್ ನಮಸ್ಕಾರ ಸರ್, ಹೇಗಿದ್ದೀರಾ ಸರ್?
ಆರಾಮ್ ಸರ್.
ನಮಸ್ಕಾರ ಸರ್, ಸುನಿಲ್ ಅಂತ ಸರ್.
ವಿಜಯ್ ಅವ್ರ ತಾನೆ? ಸುನಿಲ್.
ಸುನಿಲ್, ಹಾ ಸುನಿಲ್, ಸುನಿಲ್ ಕುರಿ. ಓಕೆ ಸರ್, ಟಿಫನ್ ಎಲ್ಲ ಆಯ್ತಾ?
ಆಯ್ತು ಸರ್.
ಏನು ಮಾಡ್ತಾ ಇದ್ದೀರಿ ನೀವು? ಬ್ಯಾಟ್ರಿ ಅಂಗಡಿ.
ಹೌದು.
ಸರ್, ಅಕಸ್ಮಾತ್ ಈಗ ನೀವು ಒಂದು ದಿವಸಕ್ಕೆ ಏನಾದರೂ ಪ್ರೈಮ್ ಮಿನಿಸ್ಟರ್ ಆದರೆ ಏನು ಮಾಡ್ತೀರಾ ಸರ್?
ನಾನಾ?
ಹಾ, ದೇಶಕ್ಕೆ ಏನು ಉದ್ಧಾರ ಮಾಡ್ಬೋದು
ಅದು ನಾನು ಹೆಂಗೆ ಹೇಳಲಿ ಇವಾಗ?
ಹೇಳಿ ಸರ್? ನಾನು ಹೇಳಿದ್ದು ನಿಮ್ಗೆ ಗೊತ್ತಲ್ವಾ ಏನೇನು ಕೊರತೆ ಇದೆ ನಮ್ಮ ಇಂಡಿಯಾದಲ್ಲಿ ಅಂತ ಗೊತ್ತಿದೆ, ಏನೇನು ಆಗಬೇಕು ಇಂಪ್ರೂವ್ಮೆಂಟ್ ಏನು ಅಂತ. ಸೊ ನೀವೇನಾದ್ರೂ ಪ್ರೈಮ್ ಮಿನಿಸ್ಟರ್ ಆದರೆ ಏನು ಮಾಡ್ತೀರಾ?
ಬಟ್ ಆಗಲ್ಲ ನಾನು.
ಆದ್ರೆ ಅಂತ ಇಟ್ಕೊಳ್ಳಿ ಸರ್, ಹಂಗನ್ಬೇಡಿ. ಯಾರ ಟೈಮ್ ಹೆಂಗೆ ಅಂತ.
ಹಾಂ,
ಈಗ ಚಾಯ್ ವಾಲನೇ ಒಬ್ರು ಪ್ರೈಮ್ ಮಿನಿಸ್ಟರ್ ಆಗ್ಬಿಟ್ರು ಅಂತ ಹೇಳ್ತಾರೆ.
ಆದರೆ ಶಿಕ್ಷಣ ಮಾತ್ರ ಫಸ್ಟ್ ನೋಡ್ಬೋದು.
ಶಿಕ್ಷಣ ಓಕೆ, ಫ್ರೀ ಮಾಡ್ತೀರಾ?
ಹಾಂ, ಫ್ರೀ ಮಾಡೋಕ್ಕಾಗಲ್ಲ.
ಹ್ಮ್,
ಯಾರು ತುಂಬ ಕೆಳಮಟ್ಟದವ್ರು ಇದ್ರೆ ಶಿಕ್ಷಣ ಒಂದು ಫ್ರೀ ಮಾಡ್ಬೋದು.
ಮಾಡ್ಬೋದು. ಓಕೆ, ಮತ್ತೆ ಅದು ಬಿಟ್ಟು ಸರ್ ಇನ್ನೇನು ಮಾಡ್ಬೋದು?
ಅದು ಬಿಟ್ಟರೆ ನೀರಾವರಿ.
ನೀರಾವರಿ.
ಹಾಂ, ಅದು ಎರಡು ಸಿಕ್ಕರೆ ಸಾಕು, ನಮ್ಮ ದೇಶ ಉದ್ಧಾರ ಆಗುತ್ತೆ.
ಮತ್ತೆ ಸರ್ ಅದು ಬಿಟ್ಟರೆ ಉದ್ಧಾರ ಆಗತ್ತೆ ಅಂತೀರಾ? ಶಿಕ್ಷಣ ಒಂದು, ನೀರ, ಹಾಂ ಹಾಂ ಎಲ್ಲ ಅನುಕೂಲ ಆಗತ್ತೆ ಅಂತೀರಾ?
100%. ನೀರಿನ ವ್ಯವಸ್ಥೆ ಸಿಕ್ಕರೆ ರೈತರಿಗೆ ಎಲ್ಲ ಅನುಕೂಲ ಆಗುತ್ತೆ. ಹೌದು.
ಸೊ ಅದು ಬಿಟ್ಟು ಇನ್ನೇನು ಬೇಡ ಅಂತೀರಾ ನಿಮಗೆ?
ಇನ್ನೂ ಏನು ಬೇಡಕ್ಕಾಗಿಲ್ಲ, ಇನ್ನೆಲ್ಲ ಆಲ್ಮೋಸ್ಟ್ ಎಲ್ಲ ಇದೆ ಇಂಡಿಯಾದಲ್ಲಿ, ಚೆನ್ನಾಗಿದೆ ಪಕ್ಕ.
ಚೆನ್ನಾಗಿದೆ ಅಂತೀರಾ? ಪಕ್ಕನಾ? ಅಷ್ಟೇ, ಪ್ರೈಮ್ ಮಿನಿಸ್ಟರ್ ಆದರೆ ಎರಡು ಕೆಲಸ ಮಾಡ್ತೀರಾ?
ಎರಡು ಕೆಲಸ ಮಾತ್ರ ಮಾಡೇ ಮಾಡ್ತೀವಿ.
ಅಲ್ಲ, ನಿಮ್ಗೇನಂತ ಏನೂ ಮಾಡಲ್ವಾ ಅಥವಾ ಬೇರೆಯವರು
ನಮ್ಗಂತ ಏನು ಬೇಕಾಗಿಲ್ಲ, ಏನು ತಗೊಂಡೋಗುವಂಥದ್ದು ಏನು ಇಲ್ವಲ್ಲ.
ಹಂಗಂತೀರಾ?
ಮಾಡಿ ಮಾಡಿ ಯಾರಿಗೆ ಕೊಡೋಣ?
ಸರ್ ನೆರಳಿಗೆ ನಿಲ್ಸ್ಕೊಳ್ಳಿ, ನೆರಳಿಗೆ ರೀ, ನೆರಳಿಗೆ ರೀ, ಆರಾಮಾಗಿರ್ರಿ.
ಸರ್, ನೀವು ಇದ್ರಲ್ಲಿ ನನ್ ಕುರಿ ಮಾಡಕ್ ಬಂದಿದ್ದೀರಾ?
ಓ, ನಾವು ಕುರಿ ಸರ್, ಕುರಿ ಸುನಿಲ್ ಸರ್. ನಮಸ್ಕಾರ. ಏ ಕುರಿ ಇಲ್ಲ ಸರ್, ಇದು TV program ಒಂದಷ್ಟೇ.
ಹೇಳಿ ಸರ್.
ಓಕೆ, ನಾನು ಮಾತಾಡಿ ಸುಮ್ಮನೆ ಕಾಮಿಡಿ ಕ್ವಶನ್ ಅಷ್ಟೇ. ನಿನ್ನೆ ಎಲ್ಲ ಎಲೆಕ್ಷನ್ ಆಯ್ತು, ಮುಗೀತು. ಸರ್ ನಮಸ್ತೆ ಸರ್. ಸರ್ ತಮ್ಮ ಹೆಸರು?
ನಮಸ್ತೆ ಸರ್, ಸತೀಶ್ ಅಂತ.
ಸತೀಶ್ ಅಂತ. ಓಕೆ ಸರ್, ತಾವೇನು ಮಾಡ್ತಾ ಇದ್ದೀರಾ?
ಸರ್, ನಾನು ಪ್ರೆಸ್ಸಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಸರ್.
ಪ್ರೆಸ್ಸಲ್ಲಿ ಕೆಲಸ ಮಾಡ್ತಾ ಇದ್ದೀರಾ?
ಹಾಂ ಸರ್.
ಓಕೆ ಸರ್, ನೀವೇನಾದರೂ ಒಂದು ದಿವಸಕ್ಕೆ ಪ್ರೈಮ್ ಮಿನಿಸ್ಟರ್ ಆದರೆ ನಮ್ಮ ಇಂಡಿಯಾಗೆ ಏನು ಇಂಪ್ರೂವ್ಮೆಂಟ್ ಮಾಡ್ತೀರಾ?
ಸರ್, ಬಡ ಜನ ಎಲ್ಲರನ್ನೂ ಒಂದು ಉನ್ನತ ಮಟ್ಟಕ್ಕೆ ತರ್ತೀನಿ ಸರ್.
ಹಾಂ
ಹಾಂ, ಅದು ಬಿಟ್ಟು ಸರ್ ಇನ್ನು ಮಾಡಬೇಕಾಗಿದ್ದು ಸರ್ ಎಲ್ಲನೂ ಇಂಪ್ರೂವ್ಮೆಂಟ್ ಮಾಡ್ಬೋದು.
ಓಕೆ, ಮತ್ತೆ ಅದು ಬಿಟ್ಟು ಇನ್ನು ಏನು ಮಾಡ್ಬೋದು ಇಂಪ್ರೂವ್ಮೆಂಟ್? ಸ್ವಲ್ಪ ಯೋಚನೆ ಮಾಡಿ ಹೇಳಿ, ತೊಂದರೆ ಇಲ್ಲ. ಏನೇನು ಮಾಡ್ಬೋದು?
ಮೇಯ್ನ್ ನನ್ನ ಮುಂದೆ ಇರೋದು ಸರ್ ಬಡವರು, ಬಡವ್ರನ್ನ ಮುಂದೆ ತರಬೇಕು, ಅದೊಂದೇ ಸರ್ ನನ್ನಲ್ಲಿ.
ಬಡವರು. ಓಕೆ, ಯಾವ ಥರ ತರ್ತೀರಾ ಬಡವ್ರ ಮುಂದೆ ಅಂದರೆ?
ಯಾವ ಥರ ಅಲ್ಲೂ ದೊಡ್ಡವ್ರದ್ದಿದೆ ಅಲ್ಲಿ ಸರ್, ಅವ್ರದ್ದೆಲ್ಲ ಕಿತ್ತಿ ಇವ್ರಿಗೆ ಹಾಕಿ ಇವ್ರನ್ನ ಮುಂದೆ ತರಬೇಕು ಅನ್ನೋದೇ ನನ್ನಲ್ಲಿರೋದು.
ಹ್ಞೂ ಹ್ಞೂ ಓ, ದೊಡ್ಡವ್ರದ್ದೆಲ್ಲ ಸಂಪಾದನೆ ಮಾಡೋದೆಲ್ಲ ಕಿತ್ಕೊಂಡು, ಸೊ ಅಂದರೆ ಎಲ್ಲ ಬ್ಲ್ಯಾಕ್ ಮನಿನ ಕಿತ್ತಿ ಇವ್ರಿಗೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀರಾ.
ಕಿತ್ಕೊಳ್ಳೋದು, ಬಡವ್ರನ್ನ ಉದ್ಧಾರ ಮಾಡಬೇಕು. ಹಾಂ ಸರ್, ಹಾಂ ಸರ್.
ಓಕೆ, ಅದು ಬಿಟ್ಟು ಮತ್ತೇನು ಮಾಡ್ತೀರಾ?
ಮತ್ತು ಒಳ್ಳೆ ಎಜುಕೇಷನು, ಮಕ್ಳಿಗೆಲ್ಲ ಒಳ್ಳೆ ಎಜುಕೇಷನ್ ಥರ ಜಾರಿಗೆ ತರ್ತೀನಿ.
ಡೈರೆಕ್ಟ್ ತರ್ತೀರಾ ಮತ್ತೆ?
ಹಾಂ ಸರ್. ಮತ್ತು ಇನ್ನೇನು ಮಾಡೋದು ಎಲ್ಲ ಯೋಚನೆ ಮಾಡ್ಬೇಕು ಸರ್. 5 ಮಿನಿಟ್ಸ್ ಆದಾಗ ಅದ್ರ ಬಗ್ಗೆ ಏನು ಮಾಡಬೇಕು ಅನ್ನೋದು ಬ್ರೈನಿಗೆ ಬರುತ್ತೆ.
ಅಲ್ಲ, ಈಗ ಆಗಕ್ಕೆ ಮುಂಚೆ ಒಂದು ದಿವಸ ಐತೆ ಅಂತ ಇಟ್ಕೊಳ್ಳಿ, ಅದಕ್ಕೆ ಒಂದು ದಿವಸ ಕೊಟ್ಟಿರೋದು ನಿಮಗೆ.
ಹಾಂ ಸರ್. ಹೌದಾ?
ನೋಡಿ, ಒಂದು ದಿವಸದಲ್ಲಿ ಏನು ಮಾಡಕ್ಕೆ ಸಾಧ್ಯ? ಕರೆಕ್ಟ್ ಅಲ್ವಾ? ನಾವು ಟೈಮ್ ವೇಸ್ಟ್ ಮಾಡ್ತೀವಿ ಅಂತ ಹೇಳ್ತೀವಲ್ಲ, ಒಂದು ದಿವಸ ಎಷ್ಟು ಮುಖ್ಯ, ಕರೆಕ್ಟ್ ಅಲ್ವಾ?
ಹಾಂ ಸರ್, ಹಾಂ ಸರ್, ಹಾಂ ಸರ್, ನಿಜ ಸರ್.
ಒಬ್ರು ಗಾರೆ ಕೆಲಸದವ್ರು ಪಾಪ ಬೆಳಿಗ್ಗೆ ಹೋದ್ರೆ ಸಾಯಂಕಾಲದವ್ರು ಒಂದು 700 ರೂಪಾಯಿ ಸಂಪಾದನೆ ಮಾಡ್ತಾರೆ ಮಣ್ಣು ಹೊತ್ತು, ಕರೆಕ್ಟ್ ಅಲ್ವಾ?
ಹಾಂ ಹಾಂ ಸರ್, ಹ್ಞೂ ಸರ್,
ಅಂಥದ್ರಲ್ಲಿ ಒಂದು ಒಳ್ಳೆ ಪೋಸ್ಟು, CM post ಆಗಿರ್ಬೋದು ಇಲ್ಲ PM post ಆಗಿರ್ಬೋದು, ಕರೆಕ್ಟ್ ಅಲ್ವಾ?
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಅವ್ರು ಏನು ಬೇಕಾದ್ರೂ ಮಾಡ್ಬೋದು, ಅವ್ರ ಕೈಲೆಲ್ಲ ಅಧಿಕಾರ ಇರುತ್ತೆ. ಸೊ ಒಳ್ಳೆ ಒಳ್ಳೆತನಗಳು ಏನೇನು ಮಾಡ್ಬೋದು ಅಂತ ನಾನು ಹೇಳೋದು.
ಸರ್, ನನಗೆ ಅಷ್ಟಾಗಿ ಐಡಿಯಾ ಇಲ್ಲ.
ಎಜುಕೇಷನ್ನು ಬೇಕು ಅಂತೀರಾ ಮುಖ್ಯ, ಆಮೇಲೆ ಬಡವ್ರಿಗೆ ಮುಂದೆ ತರಬೇಕು ಅಂತೀರಾ, ಕೆಲಸ ಗಿಲ್ಸ ಎಲ್ಲ ಕೊಟ್ಟು ಹಂಗೆ ಹೇಳ್ತಾ ಇದ್ದೀರಾ
ಎಜುಕೇಷನ್ನು ಮೇಯ್ನು ಎಜುಕೇಷನ್ ಇದು. ಹಾಂ ಸರ್, ಹಾಂ ಸರ್, ನಿಜ ಸರ್, ನಿಜ ಸರ್. ಆಮೇಲೆ ನೀರಿನ ವ್ಯವಸ್ಥೆ ಬೆಂಗಳೂರಲ್ಲಿ ತುಂಬ ಕಾಡ್ತಾ ಇದೆ.
ಇವಾಗ ಬಿಸಿಲುಗಾಲದಲ್ಲಿ.
ಹಾಂ ಸರ್, ಅದೊಂದು ನೀರಿಂದೊಂದು ಉನ್ನತ ಮಟ್ಟದಲ್ಲಿ ಒಳ್ಳೇದಾಗಿ ಮಾಡಬೇಕು.
ಹೌದು, ಪಾಪ ಏನೋ 2000 2500 ಟ್ಯಾಂಕಿಗೆ ತಗೋತಾ ಇದಾರೆ ಅಂತ ಕೇಳ್ಪಟ್ಟಿದ್ದೀವಿ.
ಹಾಂ ಸರ್, ಅದೆಲ್ಲ ಒಳ್ಳೇದಾಗೋ ಥರ ಮಾಡಬೇಕು ಅನ್ನೋದೇ ನನ್ನ ಆಸೆ ಸರ್.
ಹಾಂ, ಮಾಡಬೇಕು. ಓಕೆ ಓಕೆ, ನಾವೇನು ಕಲ್ತಾ ಬಂದಿದ್ವಿ ಇದಕ್ಕೆಲ್ಲ.
ಹಾಂ ಸರ್.
ಅಣ್ಣ ಅವರು ಇನ್ನೊಬ್ರು.
ಅಲ್ಲ, ನೀವು ಹೇಳ್ಕೊಟ್ರೆ ನಾನು ಹೇಳ್ಬೋದು.
ಇಲ್ಲ ಇಲ್ಲ, ಹೇಳ್ತೀನಿ ರೀ, ನಾ ಹೇಳ್ಬಾರ್ದು, ಮಜಾರಲ್ಲ ಮಜಾರಲ್ಲ,
ಫಸ್ಟ್ ಅಲ್ಲ, ನೀವು ಹೇಳ್ಕೊಟ್ರೆ ನಾನು ಹೇಳ್ಬೋದು. ಫಸ್ಟ್ ಒಂದು ನಿಮಿಷ ಇದು ಮಾಡೋಕ್ಕಿಂತ ಮುಂಚೆ.
ನಾವ್ ಹೇಳ್ಕೊಡ್ಬೇಕಂತೆ, ನಾವೇನು ಹೇಳ್ಕೊಡಲ್ಲ. ಓಕೆ ಅಣ್ಣ, ತಮ್ಮ ಹೆಸರೇನು?
ನಮ್ಮ ಹೆಸರು ಪ್ರೇಮ್ ಕುಮಾರ್ ಅಂತ.
ಪ್ರೇಮ್ ಕುಮಾರ್. ಅಲ್ಲೇ ಅಲ್ಲೇ ಅಲ್ಲೇ. ಓಕೆ, ಸೊ ನೀವು ಏನು ಕೆಲಸ ಮಾಡ್ತೀರಿ ನೀವು?
ಸರ್, ನಾನು ಆಟೋ ಓಡಿಸ್ತಾ ಇದ್ದೀನಿ.
ಆಟೋ ಓಡಿಸ್ತಾ ಇದ್ದೀರಾ. ಓಕೆ, ಸೂಪರ್. ಶಂಕರ್ನಾಗ್ ಸರ್ ಅವ್ರನ್ನ ನೆನ್ಸ್ಕೊಳ್ತೀವಿ ನಾವು ಯಾವಾಗಲೂ ಆಟೋ ಅಂದ ತಕ್ಷಣ ಅಲ್ವಾ? ಶಂಕರ್ನಾಗ್ ಸರ್ ಅವರೇ ಜ್ಞಾಪಕ ಬರೋದು. ಓಕೆ ಸರ್, ನೀವೇನಾದರೂ ಒಂದು ದಿವಸಕ್ಕೆ ಪ್ರೈಮ್ ಮಿನಿಸ್ಟರ್ ಆದರೆ ಏನು ಮಾಡ್ತೀರಾ? ಒಂದು ದಿವಸಕ್ಕೆ ಪ್ರೈಮ್ ಮಿನಿಸ್ಟರ್ ಆದರೆ ಏನೇನು ಒಳ್ಳೆ ಉದ್ಧಾರ ಮಾಡ್ಬೋದು ದೇಶನ?
ಏನೇನು ಮಾಡ್ಬೋದು ಅಂತಂದರೆ, ಪ್ರೈಮ್ ಮಿನಿಸ್ಟರ್ ಆದರೆ ದೇಶ ಉದ್ಧಾರ ಮಾಡ್ಬೋದು.
ಪ್ರೈಮ್ ಮಿನಿಸ್ಟರ್ ಆದ್ರೆ ಏನೇನು ಮಾಡ್ತೀರಾ ನೀವು ಒಳ್ಳೆ ಕೆಲಸಗಳು? ದೇಶ ಉದ್ಧಾರ.
ಹಾಂ,
ಅಣ್ಣ ಒಂದು ನಿಮಿಷ ಒಂದು ನಿಮಿಷ. ಹಾಂ, ಓಕೆ.
ಮತ್ತು
ಹಾಂ, ಅಷ್ಟೇನಾ ದೇಶೋದ್ಧಾರ? ಅದೇ ದೇಶೋದ್ಧಾರ ಯಾವ ಥರ ಮಾಡ್ತೀರಾ? ಏನೇನು ಮಾಡ್ಬೋದು?
ಯಾವ ಥರ ಅಂತಂದರೆ
ನಿಮ್ಗೆ ಗೊತ್ತಲ್ಲ ಏನೇನು ತೊಂದರೆಗಳು ನಡೀತಾ ಇದೆ ಅಂತ, ಅದ್ರಲ್ಲಿ ಏನೇನು ಮಾಡ್ಬೋದು?
ಎಲ್ಲ ನಡೀತಾ ಇದೆ. ಆದರೆ ಈಗ ಇರೋ ಪ್ರೈಮ್ ಮಿನಿಸ್ಟರ್ ಏನು ಮಾಡ್ತಾ ಇದ್ದಾರೆ ಹೇಳಿ?
ಏನೇನು ಮಾಡ್ಬೋದು? ಹಾಂ ಹಾಂ
ದೇಶ ಭದ್ರತೆ, ಹಾಗೆ ನಮ್ಮ ಸ್ಟೇಟ್ ಏನೇನು ಇದಾಗ್ತಾ ಇದೆ ಅದೆಲ್ಲ ಇದು ಮಾಡಬೇಕು.
ಹ್ಞೂ
ಫ್ರೀ ಮೆಡಿಕಲ್ ಇದು ಮಾಡಬೇಕು, ಫ್ರೀ ಎಜುಕೇಷನ್ ಮಾಡಬೇಕು, ಅಷ್ಟೇ, ಇನ್ನೇನು ಇಲ್ಲ.
ಸೂಪರ್. ಹಾಂ, ಮತ್ತೆ ಇನ್ನೇನು ಮಾಡ್ಬೋದು? ಇನ್ನೇನು ತೊಂದರೆ ಇದೆ ನಮ್ಮ ಭಾರತ ದೇಶದಲ್ಲಿ? ಇನ್ನೇನೇನು ಅನ್ಸುತ್ತೆ
ಭಾರತದಲ್ಲಿ ಎಲ್ಲ ನೋಡ್ತಾ ಇರೋದು ಪ್ರಕಾರ ನೋಡ್ಕೊಂಡ್ರೆ ಎಲ್ಲ ಎಲ್ಲ ಗೊತ್ತು ಜನರಿಗೆ.
ಗೊತ್ತು? ಹಾಂ,
ನಮ್ಗೆ ಇದಿರೋದು ಅಷ್ಟು ಮಾಡಬೇಕು ಅಂತ.
ಅಷ್ಟು. ಎಜುಕೇಷನ್ ಮುಖ್ಯ ಮೊದಲು,
ಮೊದಲು education, medical, hospital.
medical, So hospital, ಇವೆರಡು ಫ್ರೀ ಮಾಡಿಬಿಟ್ರೆ ಇದಾಗುತ್ತೆ. ಅಂದರೆ ಮೆಡಿಕಲ್ಲು ಫ್ರೀ ಮಾಡ್ಬೇಕಂತನಾ ಅಥವಾ ಎಜುಕೇಷನ್ ಫ್ರೀ ಮಾಡ್ಬೇಕು?
ಮೆಡಿಕಲ್ಲು ಹಿರಿಯರು ಈಗ ಇರ್ತಾರಲ್ಲ, ಬಡವರು ಮತ್ತು ಹಾಂ ಅವ್ರಿಗೆಲ್ಲ ಒಂದು ಫ್ರೀ ಕೊಡಬೇಕು ಅಂತ.
ಹಾಂ ಹಾಂ, ಸೀನಿಯರ್ ಸಿಟಿಸನ್ಸು. ಹಾಂ, ನಿಮ್ಮಿದು.
ಇದು
ಓಕೆ, ಸೊ ಅದ್ಬಿಟ್ಟು ಇನ್ನೇನು ಮಾಡ್ತೀರಾ?
ಅಂತ ಅಷ್ಟೇನು ಇದಿಲ್ಲ.
ಅದ್ಬಿಟ್ಟು ಇನ್ನೇನು ಮಾಡಲ್ವಾ?
ಏನು ಹೇಳೋಕ್ಕಾಗುತ್ತೆ, ಗೊತ್ತಿರುತ್ತಾನೆ.
ನಿಮ್ಮ ಆಟೋದವ್ರ ಬಗ್ಗೆ, ಆಟೋದವ್ರಿಗಾದ್ರೆ ಏನಾದ್ರು?
ಆಟೋದರ ಬಗ್ಗೆ ಅಂದರೆ ಇನ್ನೇನು, ಬೆಳಗಿನ ಸಂಜೆ ದುಡಿತಲೇ ಇದ್ದೀವಿ, ಎಷ್ಟು ಮಾಡಿರೋ ಅಷ್ಟೇ.
ಓಕೆ, ಅಷ್ಟೇ. ಸೊ ಅವ್ರಿಗೇನು ಮಾಡ್ಬೋದು ನೀವು ಆಟೋದವ್ರಿಗೋಸ್ಕರ?
ಆಟೋದವ್ರಿಗೂ ಅವ್ರಿಗೂ ಈಗ ಎಚ್ಚೆತ್ತವಾಗಿ ಈಗ ಏನೇನು ಇದು ಮಾಡ್ತಾರೆ ಅವ್ರಿಗೆ ಆಲ್ಮೋಸ್ಟ್ ಈಗ ಬಸ್ ಫ್ರೀ ಮಾಡಿ ಎಲ್ಲ ಅವ್ರಿಗೂ ದುಡಿಮೆ ಇಲ್ದಂಗೆ ಆಯಿತು.
ಹಾಂ ಹಾಂ, ಹೌದು.
ಈಗ ಅದನ್ನ ಇದು ಮಾಡಿ ಅವ್ರಿಗೆ ಒಂದು ಇದು ಮಾಡಬೇಕು ಅಂತ.
ಸೊ ಅವ್ರಿಗೊಂದು ಸಹಾಯ ಮಾಡಬೇಕು ಅಂತ, ಈ ಬಸ್ಗಳು ಫ್ರೀ ಇರೋದು. ಪ್ರೈಮ್ ಮಿನಿಸ್ಟರ್ ಆದರೆ ಏನೇನು ಮಾಡ್ಬೋದು?
ನಾನು
ಏನು ದೇಶದಲ್ಲಿ ಏನು ಕಡಿಮೆ ಇದೆ?
ದೇಶದಲ್ಲಿ ಏನು ಕಡಿಮೆ ಇದೆ, ಫಸ್ಟು ಫಾರ್ಮರ್ಸ್ ನೋಡ್ತೀವಿ, ಯಾಕಂದರೆ ನಮ್ಗೆ ಅನ್ನ ಕೊಡೋರು ಅವರೇ ಅವರು.
ಹಾಂ, ರೈತರಿಗೆ. ಹೌದು, ಅನ್ನದಾತರು ಬೆನ್ನೆಲುಬು, ನಮ್ಮ ಬೆನ್ನೆಲುಬು.
ಮತ್ತು ನಮ್ಮ ಫಾರ್ಮರ್ಸ್ ಬಿಟ್ಟರೆ ನಮ್ಮ ಬೆನ್ನೆಲುಬಾಗಿ ನಿಂತಿರೋರು ಕೆಲಸ ಮಾಡೋರು,
ಹ್ಞೂ,
ತುಂಬ ಕೆಲಸ ಮಾಡ್ತಾರಲ್ಲ ಅವರು ಬೇಕು.
ಹೌದು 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 ಹೌದು
ಯಾಕಂದರೆ ಅವರಿಲ್ಲ ಅಂದರೆ ನಾವು ಬೆಳೆಯೋಕ್ಕಾಗೋದಿಲ್ಲ.
ಹೌದು, ಕರೆಕ್ಟು. ಕಾರ್ಮಿಕರು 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 ಮೇನ್.
ಅವರಿಂದಾನೇ ಬಿಸ್ನೆಸ್, ಕಾರ್ಮಿಕರೇ ಮೇಯ್ನು ನಮಗೆ.
ಹೌದು
ಕಾರ್ಮಿಕರಿಲ್ಲದೆ ಏನು ಬರೋದಿಲ್ಲ. ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಅವರೇ ಬೇಕು.
ಹೌದು
ಓನರೆಲ್ಲ ಮುಖ್ಯ, ಕಾರ್ಮಿಕರಿಂದ ಓನರು, ಓನರ್ ಇಲ್ಲ ಅಂದರೆ ಓನರ್ ಇದ್ರೇ ಕಾರ್ಮಿಕರು, ಆ ಥರ ಎರಡೂ ಇದೆ.
ಹೌದು, ಕಾರ್ಮಿಕರು ಎರಡೂ ಇದೆ.
ಬಟ್ ಅವರು ಬೇಕು, ಮೇಯ್ನ್ ಇಬ್ಬರೇ.
ಹೌದು ಹೌದು, ಕಾರ್ಮಿಕರಿದ್ರೇ ಯಜಮಾನರಾಗಕ್ಕೆ ಸಾಧ್ಯ.
ಹೌದು, ಕಾರ್ಮಿಕರು ಫಾರ್ಮರ್ಸು ಇಬ್ಬರು ಬೇಕೇ ಬೇಕು ದೇಶದ ಬೆನ್ನೆಲುಬು.
ಹಾಂ, ಫಾರ್ಮರ್ಸ್ ಬೇಕೇ ಬೇಕು. ಸೊ ಅವ್ರಿಗೇನು ಮಾಡ್ತೀರಾ? ಅವ್ರಿಗೋಸ್ಕರ ಏನು ಮಾಡ್ಬೋದು ನೀವು?
ನಮ್ಮ ಕೈಯಲ್ಲಿ ಏನಾಗುತ್ತೋ, ಈಗ ಮಳೆ ಇಲ್ಲ, ಬೆಳೆ ಇಲ್ಲ, ಅವ್ರಿಗೆ ನಾವೇನಾದರೂ ಕೊಟ್ಟರೆ ತಾನೇ ಅವರು ಮಾಡೋಕ್ಕಾಗೋದು.
ಹ್ಞೂ ಹ್ಞೂ, ಹೌದು
ಇಲ್ಲಾಂದರೆ ಲಾಸ್ ಆಗೋಯ್ತು ತಲೆ ಹೊತ್ಕೊಂಡು ಅವ್ರು ಕೂತ್ಕೊಂಡ್ರೆ ಅವ್ರಿಗೆ ಎಲ್ಲಿಂದ ಬರುತ್ತೆ?
ಹೌದು ಹೌದು, ಕರೆಕ್ಟ್, ಬರಲ್ಲ.
ಬರಲ್ಲ ಅದು. ಮತ್ತು ನಮ್ಮ ಕೆಲಸದವ್ರಿಗೂ ಅಷ್ಟೇ, ಅವ್ರಿಗೆ ನಾವು ಕರೆಕ್ಟಾಗಿ ಪೇಮೆಂಟ್ ಕೊಟ್ಟರೆ, ಅವ್ರಿಗೆ ಕರೆಕ್ಟಾಗಿ ಹೋದರೆ ಅವ್ರಿಗೆ ಒಂದು ಏನು ಅವರು ಏನಂತಾರೆ ಜೀವ ವಿಮೆ ಅಂತಾರೆ, LIC ಅದೆಲ್ಲ ಕೊಟ್ಟರೆ ಅವ್ರಿಗೆ ಅವ್ರಿಗೂ ಅವ್ರ ಮಕ್ಕಳಿಗೆ ಎಜುಕೇಷನು, ಈಗ ನಮ್ಮ ಎಜುಕೇಷನ್ ಕೊಟ್ಟರು ಸಹ ಅವ್ರಿಗೊಂದು ಹೆಲ್ಪ್ ಆಗುತ್ತೆ, ಕಾರ್ಮಿಕರಿಗಾಗಲಿ ನಮ್ಮ ಫಾರ್ಮರ್ಸ್ಗಾಗಲಿ.
ಹ್ಞೂ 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 ಹೆಲ್ಪ್ ಆಗುತ್ತೆ ಅಂತೀರಾ? ಹ್ಞೂ
ಆ ಥರ ಕೊಟ್ಟರೆ ನಮಗೂ ಅವರು ಇದು ಮಾಡ್ದಂಗೆ ಆಗುತ್ತೆ, ಆಶೀರ್ವಾದ ಸಿಗುತ್ತೆ, ಏನೋ ಮುಂದಕ್ಕೇನೋ ನಾವೂ ಮಾಡ್ಬೋದು ಆಗಿದೆ.
ಒಂದು ಅವ್ರ ಆಶೀರ್ವಾದ ಸಿಗುತ್ತೆ ನಮಗೆ, ಸಿಗುತ್ತೆ. ಹೌದು. ಹ್ಞೂ ಸರಿ ಸರಿ. ಹ್ಞೂ ಸೊ ಹಿಂಗಂತೀರ. ಸೊ ಪ್ರೈಮ್ ಮಿನಿಸ್ಟರ್ ಆದರೆ ಇಷ್ಟೆಲ್ಲ ನೀವು ಹೆಲ್ಪ್ ಮಾಡ್ತೀರಾ,
ಹೌದು ಹೌದು, ವರ್ಕರ್ಸು ಪ್ಲಸ್ಸು ಫಾರ್ಮರ್ಸ್ ಇವರಿಬ್ಬರಿಗೆ ತುಂಬಾ ಹೆಲ್ಪ್ ಆಗುತ್ತೆ.
ಫಾರ್ಮರ್ಸ್ ಹೆಲ್ಪ್ ಆಗುತ್ತೆ ಅಂತೀರಾ.
ಹೌದು, ಮಾಡೇ ಮಾಡ್ತೀವಿ ನಾವಾದರೆ.
ನೀವು ಮಾಡೇ ಮಾಡ್ತೀರಾ ನೀವು ಆದರೆ ಪ್ರೈಮ್ ಮಿನಿಸ್ಟರ್ ಆದರೆ. ಓಕೆ, ಅಷ್ಟೇ, ಇನ್ನೇನು ಮಾಡಲ್ವಾ?
ಇನ್ನೇನು ಮಾಡೋಕ್ಕಾಗುತ್ತೆ, ಬಡ ಜನಗಳಿಗೆ ನೋಡ್ಬೇಕಷ್ಟೇ.
ಹೌದು,
ಅವ್ರಿಗೆ ಮೈನು ನಮಗೆ ಊಟ ಹಾಕೋರ್ನ ಮೊದಲು ನೋಡಬೇಕು, ಅನಂತರ ಕೆಲಸ.
ಕರೆಕ್ಟು. ಕೆಲಸ ಇವರು ಏನು ಡಿಮ್ಯಾಂಡ್ ನೋಡಿ, ಇಲ್ಲಿ ಬಂದ್ರು ನೋಡಿ PM, ಇಲ್ಲಿ ಈ ಥರ ಬೇಕು ನಮಗೆ.
ಹ್ಞೂ ಹೇಳ್ರಿ, ಹೇಳಿ.
ಓಕೆ ಅಣ್ಣ, ಒರ್ಸ್ಕೊಂಬಿಡಿ. ಓಕೆ, ಆಗಲೇ ಬೆವ್ರು ಇಳಿತಾ ಇತ್ತು, ಇನ್ನೂ PM ಅಂದಿಲ್ಲ ನಾನು.
ಹ್ಞೂ ಹೇಳಿ.
ಓಕೆ ಅಣ್ಣ, ತಮ್ಮ ಹೆಸರೇನು?
ಹೇಳಿ. ನಾರಾಯಣ್.
ನಾರಾಯಣ್. ಏನು ಮಾಡ್ತಾ ಇದ್ರ ಅಣ್ಣ ನೀವು?
ನಾವು ಪ್ರೈವೇಟ್ ಜಾಬು.
ಹಾಂ, ನೀವು ಹಾಂ private job.
Private
Okay, ಒಂದು ದಿವ್ಸಕ್ಕೆ ನೀವೇನಾದ್ರೂ ಪ್ರೈಮ್ ಮಿನಿಸ್ಟರ್ ಆದರೆ ನಮ್ಮ ದೇಶದಗೋಸ್ಕರ ಏನು ಮಾಡ್ತೀರಾ?
ಆದಷ್ಟು ಬಹಳಷ್ಟು ಮಾಡ್ಬೋದು.
ಏನೇನು ಮಾಡ್ತೀರಾ ಬಹಳಷ್ಟು ಅಲ್ಲಿ?
ಏನು ಅಂದರೆ ಆ ಪಟ್ಟಕ್ಕೆ ಕುತ್ಕೊಂಡ್ಮೇಲೆ ಗೊತ್ತಾಗುತ್ತೆ, ಅಲ್ಲಿವರೆಗೂ ಗೊತ್ತಾಗಲ್ಲ.
ಅದೇ ಹೇಳಿ. ಈಗ ನೀವು ಪಟ್ಟಕ್ಕೆ ಕೂತ್ಕೊಂಡಿದ್ರೆ ಅನ್ಕೊಳ್ಳಿ, ನಾನೇ ಕುಂದಿರ್ಸಿದ್ದೀನಿ ನಿಮ್ಮನ್ನ ಪಟ್ಟಕ್ಕೆ, ಏನು ಮಾಡ್ತೀರಾ ಯೋಚನೆ ಮಾಡಿ.
ಹ್ಞೂ
ತೊಂದರೆಗಳು ಎಷ್ಟಿದೆ ಅಲ್ವಾ? ಎಷ್ಟು ತೊಂದರೆ ಇದೆ ನಮ್ಮ ಭಾರತ ದೇಶದಲ್ಲಿ, ಕರೆಕ್ಟ್ ಅಲ್ವಾ?
ಹೌದು.
ಏನು ಇಂಪ್ರೂವ್ಮೆಂಟ್ ಮಾಡ್ಬೋದು ಹೇಳಿ? ಕಷ್ಟ ಎಲ್ಲ ಗೊತ್ತಲ್ಲಣ್ಣ ನಿಮಗೆ, ಯಾರ್ಯಾರ್ದು ಏನು ಕಷ್ಟ ಇರ್ತಂತ, ಅದನ್ನ ಏನು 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 ಸಹಾಯ ಮಾಡಬಲ್ಲೆ ನೀವು?
ನಾನು ಆದಷ್ಟು
ಹ್ಞೂ
ಗಂಗಾ ನದಿ ನೀರನ್ನ ಎಂಟೈರ್ ಆಲ್ ಇಂಡಿಯಾ
ಹಾಂ, ಗಂಗಾ ನದಿ ನೀರನ್ನ ಹಾಂ ಫಿಲ್ಟರ್ ಮಾಡಿ, ಗಂಗಾ ನದಿ ನೀರನ್ನ ಫಿಲ್ಟರ್ ಮಾಡಿ ನೀರು ಕುಡಿಯೋಕೆ ಎಲ್ರಿಗೂ ಕಳಿಸ್ತಾರೆ ದೇಶಕ್ಕೆ.
ಹಾಂ ಫಿಲ್ಟ್ರ್ ಮಾಡಿಸಿ ಕಳ್ಸೋಣ ಅಂತಿದ್ದೀನಿ. ಎಲ್ರಿಗೂ ಅನುಕೂಲ ಆಗಬೇಕು.
ಹಾಂ, ಓಕೆ, ಇಂಡಿಯಾ 24 ಗಂಟೆ.
24 ಗಂಟೆ.
ಹಾಂ, ಮತ್ತೆ ಅದು ಬಿಟ್ಟು ಎರಡನೇ ಸ್ಟೆಪ್ಪು.
ಮತ್ತು
ಸ್ವಲ್ಪ ಟೈಮ್ ಕೊಡಿ ನಮ್ಮ ಪ್ರೈಮ್ ಮಿನಿಸ್ಟರ್ಗೆ, ಯಾಕಂದರೆ ಒಂದೇ ಸತಿ ಪೋಸ್ಟ್ ಸಿಕ್ಕಿದ್ದಕ್ಕೆ ಟೆನ್ಷನ್ ಆಗ್ಬಿಟ್ಟವ್ರೆ. ಇರಲಿ, ಸ್ವಲ್ಪ ಯೋಚನೆ ಮಾಡಿ ಹೇಳಿ. ಹಾಂ ಹಾಂ ಹೇಳಿ, ಮತ್ತೇನು ಮಾಡ್ತೀರಾ?
ವ್ಯವಸಾಯದ ಬಗ್ಗೆ ಭಾಳಷ್ಟು ಕಾಳಜಿ, ಆಲ್ ಓವರ್ ಇಂಡಿಯಾ ವ್ಯವಸಾಯದ ಬಗ್ಗೆ ಭಾಳಷ್ಟು ಕಾಳಜಿ ಕೊಡಬೇಕು ಅಂತ ರೈತರಿಗೆ.
ಯಾವ್ದಣ್ಣ? ಹಾಂ, ವ್ಯವಸಾಯ ಬಗ್ಗೆ, ಹೌದು. ಹಾಂ ಹಾಂ ಹಾಂ, ರೈತರಿಗೆ ಬೆನ್ನೆಲುಬು ಅವ್ರು ನಮ್ದು, ಖಂಡಿತ ಮಾಡ್ಬೇಕು.
ರೈತರಿಗೆ. ಹೌದು ಹೌದು.
ಹಾಂ, ಸೂಪರ್, ಸಖತ್. ನಿಜಲ್ಲಿ ನೀವು ಪ್ರೈಮ್ ಮಿನಿಸ್ಟರ್ ಆಗ್ಬೋದು. ಎರಡು ಸಖತ್ತಾಗಿ ಹೇಳಿದ್ರೆ ಇನ್ನೊಂದು ಎರಡು ಹೇಳ್ಬಿಡಿ,
ಎರಡು
ತೊಂದರೆ ಇಲ್ಲ. ಊಟ ಗೀಟ ಮಾಡ್ಕೊಂಬತ್ತೀರಾ ಮನೆಗೆ ಹೋಗಿ?
ಇಲ್ಲ ಇರಿ,
ಇಲ್ಲ, ಇವಾಗಲೇ ಹೇಳ್ತೀರಾ? ಹೇಳಿ.
ಅಲ್ಲಿ ದೋಸೆ ಆಗ್ತಾ ಇದ್ನಲ್ಲ ಅದಕ್ಕೆ, ಅಲ್ಲಿ ದೋಸೆ ಆಗ್ತಾ ಇದೆ ಅದಕ್ಕೆ ಸರ್ ಹೇಳೋದು
ಹಾಂ ಹಾಂ, ಇರಲಿ ಇರಲಿ, ಪರವಾಗಿಲ್ಲ, ಹೇಳಿ. ಮತ್ತೇನು ಮಾಡ್ತೀರಾ? ಸಾಕು ಬಿಡಿ, ಅಷ್ಟೇನಾ?
ಯೋಚನೆ ಮಾಡಿರ್ಬೇಕಾಯ್ತು ಮೊದಲೇ.
ಯೋಚನೆ ಮಾಡ್ತೀರಾ? ಒಂದ್ ದಿವ್ಸಕ್ಕೆ ಪ್ರೈಮ್ ಮಿನಿಸ್ಟರ್ ಆದ್ರೆ ಒಂದ್ ದಿವ್ಸದಲ್ಲಿ ಕಳ್ದೋಗ್ಬಿಡುತ್ತಲ್ಲಣ್ಣ ನೀವು ಯೋಚನೆ ಮಾಡಿದ್ರೊಳಗೆ.
ಮಾಡಿ ಅಲ್ಲಲ್ಲ, ನೀವು ಮೊದಲೇ ಹೇಳಿದರೆ, ಅವ್ರು ಮಾತಾಡ್ಸಿದ್ರಲ್ಲ ಅವಾಗ ಹೇಳಿದರೆ ನಾನೇ ಮಾತಾಡ್ತೇನೆ.
ಹಾ, ಯೋಚನೆ ಮಾಡ್ತಿದ್ರಿ.
ಹೌದು,
ಸಡನ್ ಆಗಿ ಪ್ರೈಮ್ ಮಿನಿಸ್ಟರ್ ಮಾಡಿದ್ರೆ ಹಿಂಗೆ ನೀವು ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಸಾಯಂಕಾಲ ಕಳೆದ್ರೆ ಅವತ್ತಿನ ದಿವಸ ಮುಗೀತು, ಪ್ರೈಮ್ ಮಿನಿಸ್ಟರ್ ಪೋಸ್ಟ್ ಹೋಗ್ಬಿಡ್ತೈತಲ್ಲ ಸಾಯಂಕಾಲ.
ಏನೂ ಮಾಡೋಕ್ಕಾಗಲ್ಲ, ಅದಕ್ಕೆಲ್ಲ ಪ್ರೀ ಪ್ಲ್ಯಾನ್ ಆಗಬೇಕು.
ಹಾ ನೋಡಿ, ಅದಕ್ಕೆ ಓದ್ದವ್ರನ್ನ ಬುದ್ಧಿವಂತರನ್ನ ಪ್ರೈಮ್ ಮಿನಿಸ್ಟರ್ ಮಾಡ್ಬೇಕು, ಕರೆಕ್ಟ್ ಅಲ್ವಾ?
ಹೌದು,
ನೋಡಿದ್ರಾ ಹೆಂಗೆ, ಕರೆಕ್ಟ್ ಅಲ್ವಾ? ಓಕೆ ಅಣ್ಣ, ಸೂಪರ್, ಚೆನ್ನಾಗಿ ಮಾತಾಡಿದ್ರಿ. ಇಷ್ಟಾದ್ರೂ ಹೇಳಿದ್ರಲ್ಲ ನೀವು, ಧನ್ಯವಾದಗಳಣ್ಣ.
Okay, thank you.
ನೀನು ಬರೀ ಊರವ್ರದೆಲ್ಲ ಹೇಳ್ತೀನಿ, ನೀನು ಮಾತಾಡೋ ಅಂದ್ರೆ ನೀನು ಬಾರಣ ಇಲ್ಲಿ ನಿಂತ್ಕೊಣ ನೀನು. ನಾವು ಸರ್ ಬನ್ನಿ ಸರ್, ನೀವು ಏನೆಲ್ಲ ಹಿಂಗ್ ಓಡಾಡ್ತಾರೆ, ಮದುವೆ ಮನೆಯೊಳಗೆ ಓಡಾಡ್ದಂಗೆ ಓಡಾಡ್ತಾವ್ರೆ ಒಬ್ರು ಮಾತಾಡ. ಅಣ್ಣ ಬಾಣ ಇಲ್ಲಿ, ಅಣ್ಣ ನೀನ್ ಬಾಣ. ಅವರು ಇಲ್ಲ ಏನೆಲ್ಲ ಹಿಂಗೆ ಮಾಡ್ತಾರಲ್ಲಪ್ಪ. ಏ ಇಲ್ಲಿ ಬನ್ನಪ್ಪ, ಇಲ್ಲಿ ಹೋಗೋಣ. ಏ ದಮ್ ಹೊಡಿತಾವ್ರು ಬೇಡ, ಆ ಕಡೆ ಹೋಗೋಣ. ನಿಮ್ ಮುಗಿಲಿ ಸರ್, ಆಮೇಲೆ ಮಾತಾಡೋಣ ಸರ್. ಏಯ್ ಸರ್, ಏ ಎರಡೇ ಮಾತು ಸರ್.
ಇಲ್ಲ, ನಂಗೆ ಆಗಲ್ಲ ಸರ್, ಸುಮ್ಮನೆ.
ಏ ಸುಮ್ಮನಿರಿ ಸರ್ ನೀವು. ಏ ಮಾತಾ ಅಷ್ಟೇ.
ಏ ಇಲ್ಲ ಸರ್, ನಿಜವಾಗ್ಲೂ.
ಏ ಸುಮ್ಮನಿರಿ ಸರ್ ನೀವು. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ಮನು ಅಂತ.
ಮನು ಅಂತನಾ? ಓಕೆ, ಏನ್ ಮಾಡ್ತಾ ಇದ್ದೀರಾ ಸರ್?
ನಂದು ಬೇಸಿಕ್ಲಿ ನಾನೊಬ್ಬ ಸಿಂಗರ್, ನನಗೆ Music field.
ಸಿಂಗರಾ? ಹೌದಾ? Music ಫೀಲ್ಡಾ?
ಹಾಂ
ಓಕೆ ಸರ್, ಒಳ್ಳೇದಾಗ್ಲಿ. ನಾವು ಸಿನಿಮಾದವ್ರೆ, ಮ್ಯೂಸಿಕ್ ಫೀಲ್ಡ್ನವರು, ನಮಗೂ ತುಂಬಾ ಕನೆಕ್ಷನ್ ಇರುತ್ತೆ. ಓಕೆ ಸರ್, ನೀವೇನಾದ್ರೂ ಒಂದ್ ದಿವಸಕ್ಕೆ ಪ್ರೈಮ್ ಮಿನಿಸ್ಟರ್ ಆದ್ರೆ ಏನ್ ಮಾಡ್ತೀರಾ?
ಗೊತ್ತು ಸರ್, ನೋಡಿದ್ದೀನಿ ತುಂಬ
ದೇಶದಕ್ಕೋಸ್ಕರ ಏನ್ ಕಡಿಮೆ ಇದೆ ನಿಮ್ಗೆ ಗೊತ್ತಿದೆ ಅಲ್ವಾ? ಸೊ ಏನ್ ಮಾಡ್ಬೋದು ಸರ್?
ಸರ್. ಮೊದಲು ಏನಿಲ್ಲ ಅಂದರೂ ಮೊದಲು ರೈತರಿಗೆ ನಾವು ಏನಾದರೂ ಮಾಡಬೇಕಲ್ಲ ಸರ್, ಅಲ್ವಾ?
ಸೂಪರ್, ಹೌದು, ನಮ್ಮ ಬೆನ್ನೆಲುಬು ಅವರು ನಿಜ.
ಈಗ ಮೊದಲು ರೈತರು, ಯಾಕಂದರೆ ಹೊಟ್ಟೆಗೆ ಅನ್ನ ಬೀಳದೆ ಹೋದರೆ ಏನೂ ನಡೆಯಲ್ಲ ಪ್ರಪಂಚದಲ್ಲಿ.
ಹ್ಮ್, ಹೌದು. ಹಾಂ ಹಾಂ. ಆಮೇಲೆ
ಏನು ಮಾಡ್ತೀವೋ ಇಲ್ಲೋ ಗೊತ್ತಿಲ್ಲ, ಇಲ್ಲಿ ದಲ್ಲಾಳಿಗಳ ಕಾಟ ಜಾಸ್ತಿ ಆಗಿದೆ, ಬೆಳೆಯೋರು ಯಾರೋ ತಿನ್ನೋರು ಯಾರೋ.
ದಳ್ಳಾಳಿಗಳು, ಹಾಂ ಹಾಂ,
ಸೊ ಹಂಗಾಗಿ ಮೊದಲು ಏನು ಮಾಡ್ತೀವೋ ಇಲ್ಲೋ ಗೊತ್ತಿಲ್ಲ, ರೈತರಿಗೋಸ್ಕರ ಮೊದಲು ಏನಾದರೂ ಒಂದು ಮಾಡಬೇಕಷ್ಟೇ ಮೇಯ್ನಾಗಿ.
ಮಾಡಬೇಕು ಅಂತೀರಾ?
ರೈತರು ಉದ್ಧಾರ ಆದರೆ ಇಡೀ ಜಗತ್ತೇ ಚೆನ್ನಾಗಿರುತ್ತೆ ಅಂತ ಅಷ್ಟೇ.
ಖಂಡಿತ ಸರ್, ನೀವು ಹೇಳಿದ ಸೊ ಅದ್ಬಿಟ್ಟು ಮತ್ತೆ ಇನ್ನೇನು ಮಾಡ್ಬೋದು ಪ್ರೈಮ್ ಮಿನಿಸ್ಟರ್ ಆದ್ರೆ?
ಅದೊಂದೇ ಸರ್ ಮೇಯ್ನಾಗಿ, ಇನ್ನೇನಿಲ್ಲ. ನನಗೆ ಅದೊಂದೇ ಸಾಕು.
ಅಷ್ಟೇ, ನಾ ಒಂದೇ ಕೆಲಸನ ರೈತರಿಗೆ ಮಾಡಿರೋದು ತುಂಬಾ ಒಳ್ಳೇದು. ನೀವು ಮೊದಲು ಹೇಳಿದ್ರು ಅನ್ನದಾತರ ಬಗ್ಗೆ, ಅದು ಸಂತೋಷದ ವಿಚಾರ.
ಹೌದು, ಅನ್ನೋದು ಅದೊಂದೇ.
ದೇಶ ಅಭಿವೃದ್ಧಿ ಕಾರ್ಯಕ್ರಮಗಳು ಎಲ್ಲ ನೆರವೇರಿಸ್ತೀವಿ ಸರ್.
ಏನ್ ಮಾಡ್ತೀರಾ?
ಇಡೀ ಕರ್ನಾಟಕ ಜನತೆಗೆ, ರೈತರಿಗೆ, ಆಮೇಲೆ ನಮ್ಮ ಸೈನಿಕ ಯೋಧರಿಗೆ, ಅವ್ರಿಗೆಲ್ಲರಿಗೂ ಒಂದು ಸಹಾಯಧನವನ್ನು ನೀಡಿ ಗೌರವಿಸ್ತೀವಿ ಸರ್.
ಹಾಂ, ತೋರಿಸ್ತೀರಾ. ಸೊ ಅದ್ಬಿಟ್ಟು ಬೇರೆ ಏನ್ ಮಾಡ್ತೀರಾ?
ಹೌದೌದು. ಅದು ಬಿಟ್ಟು ಜನಸೇವೆ.
ಯೋಚನೆ ಮಾಡಿ, ಏನ್ ತೊಂದರೆ ಇದೆ ನಮ್ಮ ಭಾರತ ದೇಶದಲ್ಲಿ ನಿಮ್ಗೆ ಗೊತ್ತಿದೆ, ನೀವು ಪ್ರೈಮ್ ಮಿನಿಸ್ಟರ್ ಈಗ ನಿಮ್ಗೆ ಗೊತ್ತಾಗೇ ಆಗ್ಬೇಕು.
ಹೌದೌದು ಸರ್, ಹೌದು.
ಏನೇನಿದೆ, ಇನ್ನೇನೇನಿದೆ,
ಅಭಿವೃದ್ಧಿ ಕಾರ್ಯಕ್ರಮಗಳು ನಡಿಬೇಕು ಸರ್. ಬರ ಪರಿಹಾರ ನೀಡಬೇಕು. ಆಮೇಲೆ ರೈತರಿಗೆಲ್ಲ ಒಳ್ಳೆಯ ಅಭಿವೃದ್ಧಿ ಆಗಬೇಕು. ಜನಸೇವೆಗಳು ಮಾಡೋದು ನಮ್ಮ ಕರ್ತವ್ಯ.
ಮತ್ತೆ ಇನ್ನೇನ್ ತೊಂದರೆ ಇದೆ ಅಂತೀರಾ ನಮ್ಮ ದೇಶದಲ್ಲಿ?
ಹಾಂ ಸರ್.
ಅಷ್ಟಿದೆ ಅಂತೀರಾ? ಅಷ್ಟೇ, ಅಷ್ಟು ಸಹಾಯ ಮಾಡ್ತೀರಾ ನೀವು?
ಹೌದು ಸರ್.
ಅದು ಬಿಟ್ಟು ಇನ್ನೇನು ಯಾವುದಕ್ಕೂ ತಲೆ ಹೋಗಲ್ಲ.
ಹೌದು ಸರ್. ಇಲ್ಲ, ರೈತರು ಮತ್ತು ಯೋಧರಿಗೆ, ಇಡೀ ನಮ್ಮ ಬಡ ಸಮಾಜದ ಜನಕ್ಕೆ ಸೇವೆ ಮಾಡೋದು ನಮ್ಮ ಧರ್ಮ.
ಹೇಗಿದ್ದೀರಾ?
ನಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ನಮಸ್ಕಾರ. ಚೆನ್ನಾಗಿದ್ದೀನಿ. ಏನ್ ಮಾಡ್ತಾ ಇದ್ದೀರಾ? ಏನೋ ಮಾಡ್ತಾ ಇದ್ದೀರಾ? ಬ್ಯಾಂಕ್ ಎಲ್ಲ ಹೋಗಿ ಬರ್ತಾ ಇದ್ದೀರಾ?
ಸರ್ ನಮ್ಮದು ಕಾಲೇಜ್ ಇದೆ, ಸ್ಕೂಲ್ ಇದೆ,
ಕಾಲೇಜ್ ಇದೆಯಾ? ಓಕೆ ಮೇಡಮ್, ತಾವು ಏನು ಮಾಡ್ತಾ ಇದ್ದೀರಾ? ಏನು ಕೆಲಸ ಮಾಡ್ತಾ ಇದ್ದೀರಾ? ಸ್ಕೂಲು ಸ್ಟಾಫ್ ವರ್ಕ್ ಮಾಡ್ತಾ ಇದ್ದೀರಾ?
ಸ್ಟಾಫ್ಸ್ ವರ್ಕ್ ಆಗಿ ಕೆಲಸ ಮಾಡ್ತೀವಿ.
ಓಕೆ, ನಾನು ನಿಮಗೆ ಒಂದು ಪ್ರಶ್ನೆ ಕೇಳ್ತೀನಿ.
ಹೇಳಿ.
ನೀವೇನಾದರೂ ಒಂದು ದಿವಸಕ್ಕೆ ಪ್ರಧಾನಿ ಮಂತ್ರಿ ಆದರೆ ಏನು ಮಾಡ್ತೀರಾ? ಪ್ರೈಮ್ ಮಿನಿಸ್ಟರ್ ಆದರೆ ಏನು ಮಾಡ್ತೀರಾ?
ಒಂದು ದಿವಸಕ್ಕೆ ಪ್ರಧಾನ ಮಂತ್ರಿ, ಒಂದು ದಿವ್ಸಕ್ಕೆ ಮಾತ್ರ.
ಒಂದು ದಿವಸಕ್ಕೆ ಪ್ರಧಾನಿ ಮಂತ್ರಿ ಆದರೆ ನಮ್ಮ ಭಾರತದಕ್ಕೋಸ್ಕರ ಏನು ಮಾಡಬಲ್ಲಿರಿ ನೀವು?
ಹಾಂ,
ಏನು ಮಾಡ್ತೀರಾ?
ಭಾರತಕ್ಕೋಸ್ಕರ ಒಳ್ಳೆ ಕೆಲಸ ಮಾಡ್ಬೋದು ಅಷ್ಟೇ.
ಏನು ಮಾಡ್ತೀರಾ?
ಎಲ್ರೂ ಚೆನ್ನಾಗಿ, ಅಂದರೆ ಕೆಲಸ ಇಲ್ದಿರೋರಿಗೆ ಕೆಲಸ ಕೊಡ್ಬೋದು.
ಓಕೆ,
ಆಮೇಲೆ ಏನೋ ಚೆನ್ನಾಗಿ ನೋಡ್ಕೋಬೋದು.
ಮತ್ತೆ ಇನ್ನೇನೇನು ಮಾಡಬೇಕು? ನಮ್ಮ ಭಾರತ ದೇಶದಲ್ಲಿ ಏನೇನು ತೊಂದರೆಗಳಿದೆ, ಆ ತೊಂದರೆಗಳು ಯಾವ್ದು ಇರ್ಬೋದು ಅಂತ ಹೇಳ್ತೀರಾ?
ಸರ್ ಮೇಯ್ನು ನೀರು, ನೀರಿಗೆ ತೊಂದರೆ ಇದೆ.
ನೀರು, ಹಾಂ ಹಾಂ,
ಆಮೇಲೆ ಎಷ್ಟೋ ಜನಕ್ಕೆ ಉದ್ಯೋಗಗಳಿಲ್ಲ, ಉದ್ಯೋಗ ಕೊಡ್ಬೋದು.
ಉದ್ಯೋಗಗಳಿಲ್ಲ, ಕೆಲಸ ಇಲ್ಲ. ಹೌದು ಹೌದು.
ಹ್ಞೂ, ಮತ್ತು ಈಗ ಎಷ್ಟೋ ಹೆಣ್ಮಕ್ಳಿಗೆ ಮನೇಲಿ ಕೂತ್ಕೊಂಡು ಕೆಲಸಗಳಿರಲ್ಲ, ಅವ್ರುಗಳಿಗೆಲ್ಲ ಒಂದು ಕೆಲಸ ಮಾಡ್ಕೊಡೋಕ್ಕೆ ಕೆಲಸ ಕೊಡ್ಬೋದು, ಮನೇಲಿ ಮಾಡೋಂಥದ್ದು ಏನಾರ.
ಮತ್ತೆ ಕೆಲಸ ಇರಲ್ಲ, ಹೌದು. ಕೆಲಸ ಕೊಡಿಸ್ತೀರಾ? ಕೆಲಸ ಕೊಡಿಸ್ತೀರಾ ಮನೆಯಲ್ಲಿ ಹೆಣ್ಮಕ್ಳು ಕುತ್ಕೊಂಡ್ರೆ? ಬಟ್ ಕೆಲವರು ಮನೆಯೊಳಗೆ ಇರ್ತಾರಲ್ವ, ಅಡುಗೆ ಮಾಡ್ಕೊಂಡಿರ್ತಾರೆ, ಯಜಮಾನರು ಕೆಲ್ಸಕ್ಕೆ ಹೋಗಿರ್ತಾರೆ. ಸೊ ಎಲ್ಲರೂ ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗ್ತಾರಂತ ಇಲ್ಲ, ಕರೆಕ್ಟ್ ಅಲ್ವಾ?
ಹೌದು.
ಸೊ ಅಂದ್ರೆ ಕೆಲಸ ಇಲ್ದೇ ಇರೋರು ಕೊಡಬೇಕು ಅಂತ ನೀವು?
ಹೌದು, ಮನೆಯಲ್ಲೇ ಎಷ್ಟೋ ಜನಕ್ಕೆ ಕೆಲವ್ರಿಗೆ ಹೊರ್ಗಡೆ ಹೋಗಿ ದುಡಿಯೋ ಶಕ್ತಿ ಇರಲ್ಲ, ಅವರೆಲ್ಲ ಮನೇಲೇ ಕೂತ್ಕೊಂಡು ಮಾಡೋಂಥದ್ದನ್ನ ಕೇಳ್ತಾ ಇರ್ತಾರೆ.
ಓಕೆ. ಹ್ಮ್ ಹಾಂ ಹಾಂ
ಅಂಥವ್ರಿಗೆಲ್ಲ ನಾವು ಅನುಕೂಲ ಮಾಡ್ಕೊಡ್ಬೋದು.
ಮಾಡ್ಕೊಡ್ಬೇಕು ಅಂತೀರಾ?
ಹೌದು,
ಮತ್ತೇನ್ ಮಾಡ್ತೀರಾ ಅದ್ಬಿಟ್ಟು?
ಇನ್ನು ಚೆನ್ನಾಗಿ ರಾಜ್ಯನ ಅಭಿವೃದ್ಧಿ ಮಾಡ್ಬೋದು, ದೇಶ ಅಭಿವೃದ್ಧಿ ಮಾಡ್ಬೋದು.
ಹ್ಮ್
ಅಣ್ಣ, ನಾಳೆ ಏನ್ ಮಾಡ್ಬೇಕು ಅಂತಾನೆ ನಾವು ಯೋಚನೆ ಮಾಡಿಲ್ಲ.
ಮಾಡೋದು ನಮ್ಗಿಂತ ಬೇರೆಯವ್ರು ಚೆನ್ನಾಗಿರ್ಬೇಕು.
ರುಚಿ ರುಚಿಯಾಗಿ ತಿಂತಾ ಇದ್ದೀರಾ ಅದಕ್ಕೆ. ಆಯ್ತಾ?
ಸಪ್ನ.
ಸಪ್ನಾನ ನಂಗೆ ಕಬ್ಬಣ ಅನ್ನಂಗೆ ಕೇಳಿಸ್ತು.